टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಕಾಫಿನಾಡಿನ ಮಲೆನಾಡು ಭಾಗದಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. ರಾತ್ರಿ ಸುರಿದಂತಹ ಮಳೆಗೆ ಮನೆಗಳಿಗೆ ಚರಂಡಿ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ಪಾಪ ರಾತ್ರಿ ಎಲ್ಲ ಮಳೆ ನೀರನ್ನ ಮನೆಯಿಂದ ಹೊರಗೆ ಹಾಕೋದ್ರಲ್ಲೇನೆ ಅಲ್ಲಿನ ಜನ ನಿರತರಾಗಿದ್ರು. ರಾತ್ರಿ ಸುರಿದಿರುವಂಥ ಒಂದು ಮಳೆಗೆ ಜನಜೀವನ ಒಂದು ರೀತಿ ಅಸ್ತವ್ಯಸ್ತವಾಗ್ಬಿಟ್ಟಿದೆ. ಅಕ್ಕಿ ಸೇರಿದಂತೆ ದಿನಬಳಕೆ ವಸ್ತುಗಳೆಲ್ಲವೂ ನೀರು ಪಾಲಾಗ್ಬಿಟ್ಟಿದೆ. ಚಿಕ್ಕಮಗಳೂರು, ಕೊಪ್ಪ, ಹರಿಹರಪುರದಲ್ಲಿ ಆಗಿರುವಂಥದ್ದಿದು ವರುಣಾರ್ಭಟ. ಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ, ಹಾಗಾಗಿ ಮನೆಗಳಿಗೆ ನೀರು ನುಗ್ಗಿಬಿಟ್ಟಿದೆ. ಗ್ರಾಮದ 4 ಮನೆಗಳಿಗೆ ಈ ರೀತಿ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ರಾತ್ರಿ ಇಡೀ ಪಾಪ ಅಲ್ಲಿನ ಜನ ಜಾಗರಣೆ ಮಾಡಬೇಕಾದಂಥ ಒಂದು ದುಸ್ಥಿತಿ. ಜೊತೆಗೆ ಆ ಮಳೆ ನೀರು, ಆ ಕೊಳಚೆ ನೀರು ಅದನ್ನೆಲ್ಲವನ್ನು ಕೂಡ ಮನೆಯಿಂದ ಹೊರಗಾಕೋದ್ರಲ್ಲೇ ಪಾಪ ಅವರು ರಾತ್ರಿ ಕಳೆದಿದ್ದಾರೆ. ಗ್ರಾಮ ಪಂಚಾಯತ್ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸರಿಯಾಗಿ ಹೂಳೆತ್ತಿಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ಹಾಗಾಗಿ ಮನೆಗಳಿಗೆ ನೀರು ನುಗ್ಗಿದೆ ಅನ್ನುವಂಥದ್ರ ಬಗ್ಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ರಾತ್ರಿ 10, 11 ಗಂಟೆ, 10:30 11 ಗಂಟೆ ಅಷ್ಟೊತ್ತಿಗೆ ತುಂಬ ಮಳೆ ಬಂದು ಎಲ್ಲ ಕಸ ಎಲ್ಲ ಚರಂಡಿಯಲ್ಲಿ, ಮೈನ್ ರೋಡಲ್ಲಿ ಹೇಳಿದ್ರೇನು ಮಂಡಲವರು ಬಂದೇನು ಚರಂಡಿ ಬಿಡಿಸಲ್ಲ.
ಹ್ಮ್ ಹ್ಮ್
ವರ್ಷ ವರ್ಷ ಅದೇ ಕತೆ ಆಗ್ತಾ ಇದೆ.
ಹ್ಮ್
ಈ ವರ್ಷ ಈಗ ಜಾಸ್ತಿನೇ ನೀರೆಲ್ಲ ಫೀಲ್ಡಲ್ಲಿ JCB ಮಣ್ಣೆಲ್ಲ ತೆಗೆದು JCBಯಿಂದ ಬಂದೆಲ್ಲ ಮಣ್ಣೆಲ್ಲ ತೆಗೆದಿದ್ದಾರೆ. ಎಲ್ಲ ಬ್ಲಾಕ್ ಆಗಿ ಮಣ್ಣು ಕಸ ಎಲ್ಲ ಬಂದು ಎರಡು ಇಲ್ಲ.
ಈಗ ಅಲ್ಲಿ ಚರಂಡಿ ಅನ್ನೋದೇ ಕಾಣ್ತಿಲ್ಲ, ಎರಡೂ ಸೈಡ್ ಚರಂಡಿ ಮುಚ್ಚೋಗಿದೆ.
ಎಲ್ಲ ಮುಚ್ಚಿ ಹೋಗಿ ಎಲ್ಲ ಅಂಗಳದಲ್ಲೂ ಮಣ್ಣು ಈಗ ಎರಡು ಬುಟ್ಟಿ ಬುಟ್ಟಿಯಲ್ಲಿ ಮಣ್ಣೆಲ್ಲ ತೆಗೆದು ಈಗ ಇದು ಮಾಡಿದ್ದು. ಎಲ್ಲ ಒಳಗಡೆ ಎಲ್ಲ ಕಸ ಪಸ ಮಣ್ಣೆಲ್ಲ ಬಂದಿದೆ, ನೀರೆಲ್ಲ ಬಂದಿತ್ತು ಒಳಗಡೆ.
ಹಾಂ.
ಗಂಡಸ್ರಿಲ್ದಿದ್ದ ಮನೆ ನಮ್ಮನೆ. ಈ ರೀತಿ ಆದ್ರೆ ನಾವೇನ್ ಮಾಡೋಣ? ಮಗಳು ಮದುವೆ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನೀವು ಸಾಮಾನೆಲ್ಲ ತಂದಲ್ಲಿ ಮಂಚದ ಅಡಿಗಡೆ ಇಟ್ಟಿದ್ದು ಅಕ್ಕಿ ಇಕ್ಕಿ ಎಲ್ಲ ನಂದು ಎಲ್ಲ ಚಂಡಿಯಾಗಿ ಎಲ್ಲ ಹೋಯ್ತು. ಒಳಗಡೆ ಎಲ್ಲ ನೀರು ಬಂದಿದೆ ಬೆಡ್ರೂಮ್ ತನಕನು.
ಸೊ ಇನ್ನು ನಿನ್ನೆ ಸುರಿದಂತಹ ಮಳೆಗೆ ಯಲ್ಲಮ್ಮ ದೇವಸ್ಥಾನಕ್ಕೂ ಕೂಡ ಮಳೆ ನೀರು ನುಗ್ಗಿದೆ.
ಅವ್ ಏನು ಹೇಳಿದ್ರು ಒಳಗೆ ಬಂದು ಹನಿಕೆ ಹಾಕೊಂತ ನಿಂತು ಬಿಡ್ತಾರೆ ಇಲ್ಲಿ.
ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನಲ್ಲಿರುವಂತಹ ಯಲ್ಲಮ್ಮನ ಗುಡ್ಡ ಸಂಜೆ ಏಕಾಏಕಿ ನೀರು ಬರ್ತಾ ಇದ್ದಂತೆ ಅಲ್ಲಿದ್ದಂಥ ಭಕ್ತರೆಲ್ಲರೂ ಕೂಡ ಪರದಾಡಿದ್ದಾರೆ.
ಕಟ್ಟ ಯಾರು ಯಾರು
ಇವತ್ತು ಎಂದಿನಂತೆ ದೇವಿ ದರ್ಶನವನ್ನು ಪಡೆಯೋದಕ್ಕೆ ಭಕ್ತರು ಕೂಡ ಮತ್ತೆ ಬರ್ತಾ ಇದ್ದಾರೆ. ಎಲ್ಲವೂ ಕೂಡ ಸರಿ ಮಾಡ್ತಾ ಇದ್ದಾರೆ. ಈಗ ಪರಸಗಡದ ಬಂಡೆಗಲ್ನಿಂದಲೂ ಕೂಡ ಉಕ್ಕಿ ಹರಿದಿದೆ ಮಳೆ ನೀರು.
ಅದು ಗೇಟ್ ಹಾಕಿಬಿಡ. ಅವ್ ಏನು ಹೇಳಿದ್ರು ಒಳಗೆ ಬಂದು ಹನಿಕೆ ಹಾಕೊಂತ ನಿಂತು ಬಿಡ್ತಾರೆ.